ನಮಸ್ಕಾರ ವೀಕ್ಷಕರೇ, ಕನ್ನಡ ಭವಿಷ್ಯವಾಣಿ ದೈನಿಕ ರಾಶಿಫಲ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಇಂದಿನ ಈ ವಿಡಿಯೋದಲ್ಲಿ ಸಿಂಹರಾಶಿ ಹಾಗೂ ವೃಷಭ ರಾಶಿಯ ಸಾಮಾನ್ಯ ಫಲಗಳ ಕುರಿತು ತಿಳಿದುಕೊಳ್ಳೋಣ. ಸಿಂಹರಾಶಿ. ಸಿಂಹರಾಶಿಯವರ ಪಾಲಿಗೆ ಈ ದಿನ ಕೆಲವು ಇರುಸು ಮುರುಸುಗಳಾಗುವ ಸಾಧ್ಯತೆಗಳಿವೆ. ಮಾನಸಿಕ ಖಿನ್ನತೆ, ದೇಹದ ದಣಿವು, ಚಿಂತೆ ಮತ್ತು ಆತಂಕ ಹೆಚ್ಚಾಗಿರುತ್ತದೆ. ದಿನಮಾನದಲ್ಲಿ ಹಲವು ವ್ಯತಿರಿಕ್ತ ಬದಲಾವಣೆಗಳು ಆವರಿಸುತ್ತವೆ. ಸಮಾಜದ ಕೆಲವು ಏರುಪೇರುಗಳಿಗೆ ಈ ದಿನ ನಿಮ್ಮ ದಿನಚರಿ ಬದಲಾಗಲಿದೆ. ಯಾವುದೇ ಪ್ರಗತಿಯುತ ಕೆಲಸದಲ್ಲಿ ತಡವಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಯೋಜನೆ ಮಾಡುವುದರೊಂದಿಗೆ ಮಾತಿನ ವರಸೆಯನ್ನು ಕಡಿಮೆ ಮಾಡಿ. ತಪ್ಪು ಕಲಹವಾಗದಂತೆ ನೋಡಿಕೊಳ್ಳುವುದು ಈ ದಿನದ ಉತ್ತಮ. ಉದ್ಯೋಗ ಮತ್ತು ವ್ಯಾಪಾರ. ಈ ದಿನ ನೀವು ಕೈಗೊಂಡಿರಬಹುದಾದ ಕೆಲಸ ಕಾರ್ಯಗಳ ಪ್ರಗತಿ ನಿಧಾನವಾಗಬಹುದು. ಇದರಿಂದ ಮನಸ್ಸಿನಲ್ಲಿ ಬೇಸರದ ಭಾವನೆ ಉಂಟಾಗಬಹುದು. ಕಾರ್ಯಸ್ಥಳಗಳಲ್ಲಿ ಸಹೋದ್ಯೋಗಿಗಳೊಂದಿಗೆ ಅಲ್ಪ ಸಮಾಧಾನಗಳು ಮಾತನಾಡದೇ ಇರುವ ಸಾಧ್ಯತೆ ಬರಬಹುದು. ಬೇರೆಯವರೊಂದಿಗೆ ನೀವು ವ್ಯವಹರಿಸುವಾಗ ನಿಮ್ಮ ಮಾತುಗಳನ್ನು ತಪ್ಪಾಗಿ ಅರ್ಥೈಸುವ ಪರಿಸ್ಥಿತಿ ನಿರ್ಮಾಣವಾಗಬಹುದು. ಹಣಕಾಸು. ಹಣಕಾಸಿನ ವಿಷಯದಲ್ಲಿ ಅನಗತ್ಯ ವೆಚ್ಚಗಳು ಹೆಚ್ಚಾಗುವ ಸೂಚನೆ ಇದೆ. ಈ ದಿನ ಸಾಲ ನೀಡುವ ಪಡೆಯುವ ವಿಷಯದಲ್ಲಿ ಎಚ್ಚರಿಕೆ ಅಗತ್ಯ. ಹಾಗೂ ಈ ಸಮಯದಲ್ಲಿ ನೀವು ಹಣದ ಪ್ರಾಮುಖ್ಯತೆಯನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಆದರೆ ಇಂದು ನೀವು ಹಣದ ಮೌಲ್ಯವನ್ನು ಅರ್ಥ ಮಾಡಿಕೊಳ್ಳಬಹುದು, ಏಕೆಂದರೆ ಇದು ನಿಮಗೆ ಹಣದ ಅಗತ್ಯವಿರುತ್ತದೆ. ಕೆಲವು ಸಮಯಗಳಲ್ಲಿ ಜೇಬು ಖಾಲಿಯಾಗುವ ಸಮಯಗಳು ಬಂದು ಒದಗಬಹುದು. ಇದರಿಂದ ಜಾಗೃತರಾಗುವುದು ಒಳಿತು. ಪ್ರೀತಿ ಮತ್ತು ದಾಂಪತ್ಯ. ಮನೆಯಲ್ಲಿ ಕುಟುಂಬದ ಸದಸ್ಯರೊಂದಿಗೆ ಅನಾವಶ್ಯಕ ಚರ್ಚೆಗಳು ವಾದ ವಿವಾದಕ್ಕೆ ಮಾರ್ಪಾಡಾಗಬಹುದು. ಒಬ್ಬರ ಮೇಲೊಬ್ಬರ ಟೀಕೆ ಅಪಮಾನಗಳು ಹೇರುವ ಸಾಧ್ಯತೆಗಳಿವೆ. ಒಟ್ಟಾರೆ ಭಾವನಾತ್ಮಕವಾಗಿ ನಿಮ್ಮ ಒತ್ತಡ ಹೆಚ್ಚಾಗುವ ಸಂಭವ. ಈ ದಿನ ವಿಶ್ರಾಂತಿಯ ಸಲುವಾಗಿ ನಿಕಟ ಸ್ನೇಹಿತರೊಂದಿಗೆ ಸ್ವಲ್ಪ ಸಮಯ ಕಳೆಯುವುದು ಉತ್ತಮ. ಜನರೊಂದಿಗೆ ಮಾತನಾಡುವಲ್ಲಿ ಇಂದು ನೀವು ನಿಮ್ಮ ಅಮೂಲ್ಯವಾದ ಸಮಯವನ್ನು ಹಾಳು ಮಾಡಬಹುದು. ಆರೋಗ್ಯ. ಈ ದಿನ ಆರೋಗ್ಯ ಸ್ಥಿತಿಯು ಸಾಮಾನ್ಯವಾಗಿರುತ್ತದೆ. ಮಾನಸಿಕ ಒತ್ತಡ, ತಲೆಭಾರ, ನಿದ್ರಾಹೀನತೆ, ಜಠರ ಸಂಬಂಧಿತ ಸ್ವಲ್ಪ ತೊಂದರೆಗಳು ಕಾಣಬಹುದು. ನಿಮ್ಮ ಹೆತ್ತವರ ಆರೋಗ್ಯ ಚಿಂತೆ ಮತ್ತು ಆತಂಕಕ್ಕೆ ಕಾರಣವಾಗಬಹುದು. ಅವರ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಹರಿಸುವುದು ಸೂಕ್ತ. ವೈದ್ಯರ ಸಲಹೆಯ ಮೇರೆಗೆ ಹಿರಿಯರ ಬಗ್ಗೆ ಕಾಳಜಿ ವಹಿಸುವುದು ಈ ದಿನದ ದಿನಚರಿಯಾಗಿದೆ. ಸಿಂಹರಾಶಿಯವರು ಈ ದಿನ ಬೆಳಿಗ್ಗೆ ಸ್ವಲ್ಪ ಸಮಯ ಧ್ಯಾನ ಮಾಡಿದರೆ ಮನಃಶಾಂತಿ ಜೊತೆಗೆ ನೆಮ್ಮದಿಯೂ ದೊರೆಯುತ್ತದೆ. ಸೂರ್ಯೋದಯದ ವೇಳೆಗೆ ಸೂರ್ಯನಿಗೆ ಜಲ ಅರ್ಪಣೆ ಮಾಡಿದರೆ ಶಕ್ತಿಯು ಹೆಚ್ಚಾಗುತ್ತದೆ. ಹಳದಿ ಅಥವಾ ಕೇಸರಿ ಬಣ್ಣ ಧರಿಸಿದರೆ ಆತ್ಮವಿಶ್ವಾಸ ಈ ದಿನ ಹೆಚ್ಚುತ್ತದೆ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಇಂದು ನಿಮ್ಮ ಶಾಂತ ಸ್ವಭಾವಕ್ಕೆ ಗ್ರಹಗಳ ಅನುಕೂಲ ಸಹಕಾರ ಸಿಗುವ ದಿನ. ಕೆಲವು ಕಾರ್ಯಗಳು ನಿಧಾನವಾಗಿ ನಡೆದರೂ ಕೊನೆಯಲ್ಲಿ ನೀವು ಬಯಸಿದ ಫಲ ದೊರಕುವುದು. ಕುಟುಂಬ ಮತ್ತು ಆರ್ಥಿಕ ವಿಚಾರಗಳಲ್ಲಿ ಉತ್ತಮತೆ ಕಂಡುಬರುತ್ತದೆ. ಇಂದು ನಿಮ್ಮ ಕಲಾತ್ಮಕ ಮತ್ತು ಸೃಜನಶೀಲ ಸಾಮರ್ಥ್ಯ ಬಹಳಷ್ಟು ಜನರಿಗೆ ಮೆಚ್ಚುಗೆ ತರುತ್ತದೆ ಮತ್ತು ನಿಮಗೆ ಅನಿರೀಕ್ಷಿತ ಪ್ರತಿಫಲಗಳನ್ನು ಇಂದು ತರುತ್ತದೆ. ಉದ್ಯೋಗ ಮತ್ತು ವ್ಯವಹಾರ. ಕೆಲಸದಲ್ಲಿ ಧೈರ್ಯ ಮತ್ತು ತಾಳ್ಮೆ ಇರಿಸಿದರೆ ಈ ದಿನ ಉತ್ತಮ ಫಲ ದೊರೆಯುತ್ತದೆ. ಹಿರಿಯ ಅಧಿಕಾರಿಗಳಿಂದ ಮೆಚ್ಚುಗೆ ಸಿಗುವ ಸಾಧ್ಯತೆ. ಉದ್ಯಮಿಗಳಿಗೆ, ಹೂಡಿಕೆದಾರರಿಗೆ ಹಣಕಾಸು ಸುಧಾರಣೆಯ ಸೂಚನೆ ಇರಲಿದೆ. ಹೊಸ ಒಪ್ಪಂದ ಅಥವಾ ಹೊಸ ಕೆಲಸದ ಅವಕಾಶ ಒದಗಿ ಇಂದು ಬರಬಹುದು. ಹಣಕಾಸು. ಹಣ ಹಣಕಾಸಿನ ವಿಚಾರದಲ್ಲಿ ಹಣ ಉಳಿಸುವ ಮನೋಭಾವ ಇಂದು ಜಾಗೃತವಾಗಿರುತ್ತದೆ. ಕೈಯಲ್ಲಿರುವ ಕೆಲಸಗಳಿಂದ ಲಾಭದಾಯಕವಾಗಿರಬಹುದು. ದೊಡ್ಡ ಹೂಡಿಕೆಗೆ ಇಂದು ಸೂಕ್ತ ದಿನವಲ್ಲ. ಯೋಚನೆಯಿಂದ ಮುಂದುವರಿಯುವುದು ಸೂಕ್ತ. ಹಣವನ್ನು ಯೋಚಿಸದೆ ಮತ್ತು ಪರಿಗಣಿಸದೆ ಖರ್ಚು ಮಾಡುವುದು ನಿಮಗೆ ಎಷ್ಟು ನಷ್ಟ ಮಾಡಬಹುದು ಎಂಬುದು ಈ ದಿನ ನಿಮಗೆ ಅರ್ಥವಾಗಬಹುದು. ಕೆಲವು ಆಭರಣ ಅಥವಾ ಗೃಹ ಬಳಕೆಯ ಸಾಧನಗಳನ್ನು ಈ ದಿನ ಖರೀದಿ ಮಾಡುವ ಸಾಧ್ಯತೆಗಳಿವೆ. ಪ್ರೇಮ ಮತ್ತು ವೈವಾಹಿಕ ಜೀವನ. ಮನಸ್ಸಿನಲ್ಲಿ ಇರುವ ಚಿಕ್ಕ ಗೊಂದಲಗಳು ಇಂದು ಯಾವುದೇ ಕಾರಣದಿಂದಾಗಿ ಹತ್ತಿಕ್ಕಲು ಉತ್ತಮ ದಿನ. ಬೇಸರದ ಭಾವನೆ ಕಳೆದು ದಂಪತಿಗಳ ನಡುವೆ ಹೊಸ ಅರ್ಥೈಸಿಕೆ ಮೂಡುತ್ತದೆ. ಪ್ರೀತಿಯಲ್ಲಿ ಆಸಕ್ತಿ ಹೆಚ್ಚುವುದರ ಜೊತೆಗೆ ಹೊಸ ವ್ಯಕ್ತಿ ಜೀವನಕ್ಕೆ ಬರಬಹುದಾದ ಸೂಚನೆ ಇಂದು ಇರಲಿದೆ. ಈ ದಿನ ಮನೆಯಲ್ಲೊಂದು ಸಂತೋಷಕಾರಿ ಘಟನೆ ನಡೆಯುವ ಸಾಧ್ಯತೆ ಇದೆ. ಮನೆಯಲ್ಲಿನ ಹಿರಿಯ ಮತ್ತು ಕುಟುಂಬದವರ ಮಾತು ಕೇಳುವುದರಿಂದ ನಿಮಗೆ ಶುಭ ಫಲ ತರುತ್ತದೆ. ಆರೋಗ್ಯ. ಸಾಮಾನ್ಯವಾಗಿ ಈ ದಿನ ಆರೋಗ್ಯ ಸ್ಥಿತಿ ಉತ್ತಮವಾಗಿರುತ್ತದೆ. ಗಂಟಲು, ಕಂಠ, ಮೂಗು ಸಂಬಂಧಿ ಸಣ್ಣ ಅಸ್ವಸ್ಥತೆ ಕಂಡುಬರಬಹುದು. ವಿಶ್ರಾಂತಿ ಹಾಗೂ ನೀರಿನ ಸೇವನೆ ಹೆಚ್ಚಿಸುವುದರಿಂದ ಒಳ್ಳೆಯ ಆರೋಗ್ಯ ನಿಮ್ಮದಾಗಿಸಬಹುದು. ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಸಂತೋಷವನ್ನು ಹಂಚಿಕೊಳ್ಳುವ ಮೂಲಕ ಈ ದಿನ ಮನಸ್ಸು ಅರಳುವುದು. ವೃಷಭ ರಾಶಿಯವರು ಈ ದಿನದ ಉತ್ತಮ ಆರ್ಥಿಕ ಸ್ಥಿತಿಗಾಗಿ ಓಂ ವೃಷಭ ರಾಶಿಯವರು ಈ ದಿನದ ಉತ್ತಮ ಆರ್ಥಿಕ ಸ್ಥಿತಿಗಾಗಿ ಓಂ ಗಣ ಗಣಪತಾಯ ನಮಃ ಮಂತ್ರವನ್ನು ಬೆಳಗ್ಗೆ ಮತ್ತು ಸಂಜೆ ಹನ್ನೊಂದು ಬಾರಿ ಪಠಿಸುವುದರಿಂದ ಆರ್ಥಿಕ ಸಂಕಷ್ಟಗಳಿಂದ ದೂರವಾಗಬಹುದು. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.